ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಂಜುನಾಥ್ ಮೋಟಿವೇಶ್ನಲ್ ಸೆಲೆಬ್ರೇಟರ್. ಈ ಎರಡು ನಿಮಿಷದ ರೂಲ್ನ ಅಪ್ಲೈ ಮಾಡಿ ನಮ್ಮ ಜೀವನದಲ್ಲಿ ನಾವು ಯಾವಾಗಲೂ ಯಾವ ರೀತಿ ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು ಅನ್ನೋದು ಈ ವಿಡಿಯೋದಲ್ಲೇ ನಾವು ತಿಳ್ಕೊಳ್ಳೋಣ. ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ, ದುಃಖ, ಅದೇ ರೀತಿ ಸುಖ, ಸಂತೋಷ ಅನ್ನೋದು ಸರ್ವೇ ಸಾಮಾನ್ಯ. ಇದು ಪ್ರತಿಯೊಬ್ಬರ ಜೀವನದಲ್ಲೂ ಬರುತ್ತೆ. ಹಾಗಂತ ಕಷ್ಟ ಮತ್ತು ದುಃಖದ ಪರಿಸ್ಥಿತಿಗಳು ಬಂದಾಗ ಅದರ ಬಗ್ಗೆನೇ ನಾವು ಯಾವಾಗಲೂ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ರೆ ಅದರಿಂದ ಏನು ಪ್ರಯೋಜನ ಅನ್ನೋದು ಇರೋದಿಲ್ಲ. ಆದಷ್ಟು ಬೇಗ ಆ ಪರಿಸ್ಥಿತಿಯಿಂದ ಹೊರಗಡೆ ಬಂದು ನಾವು ಸುಖ ಸಂತೋಷವಾಗಿದ್ದರೆ ನಮಗೆ ಮುಂದಿನ ದಾರಿ ಅನ್ನೋದು ಕಾಣುತ್ತೆ. ನಾವೆಲ್ಲರೂ ಒಂದು ಮಾತನ್ನು ಕೇಳಿರ್ತೀರಿ, ಅದೇನು ಅಂದರೆ ಫೋಟೋ ಹಿಡಿಬೇಕಾದ್ರೆ ಸ್ಮೈಲ್ ಮಾಡಿ ಅಂತೀರಿ. ಆಗ ನಾವು ಜಸ್ಟ್ ಎರಡು ಸೆಕೆಂಡ್ ಸ್ಮೈಲ್ ಮಾಡಿದಾಗ ಆ ಫೋಟೋ ಎಷ್ಟು ಚೆನ್ನಾಗಿ ಬರುತ್ತೆ ಅಲ್ಲ. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ನಗುನಗ್ತಾ ಇದ್ದರೆ, ಸಂತೋಷವಾಗಿದ್ದರೆ ನಮ್ಮ ಜೀವನ ಎಷ್ಟು ಸುಖವಾಗಿರುತ್ತಲ್ಲ. ಈ ರೀತಿ ಮಾತನ್ನು ನಾವೆಲ್ಲ ಕೇಳಿರ್ತೀರಿ. ಅದಕ್ಕೋಸ್ಕರನೇ ನಮ್ಗೆ ಯಾವುದೇ ರೀತಿಯ ಒಂದು ಪರಿಸ್ಥಿತಿ, ಕಷ್ಟದ ಪರಿಸ್ಥಿತಿ ಅಥವಾ ದುಃಖದ ಪರಿಸ್ಥಿತಿ ಆಗಿರ್ಬೋದು, ಅಥವಾ ನಾವು ಡಿಪ್ರೆಷನ್ಗೆ ಹೋಗಿರ್ಬೋದು, ಅದರಿಂದ ಹೊರಗಡೆ ಬಂದು ನಾವು ಸಂತೋಷವಾಗಿರಬೇಕು ಅಂದರೆ ಈ ಒಂದು ಎರಡು ನಿಮಿಷ ರೂಲ್ನ ನಮ್ಮ ಜೀವನದಲ್ಲಿ ಅಪ್ಲೈ ಮಾಡಿದರೆ ಅಂತಹ ಪರಿಸ್ಥಿತಿಗಳಲ್ಲಿ ಖಂಡಿತವಾಗಿಯೂ ನಾವು ಸುಖವಾಗಿರ್ಬೋದು. ಮೊದಲಿಗೆ ನಿಮ್ಮ ಮನಸ್ಸಿಗೆ ಏನಾದರೂ ದುಃಖ ಆಗಿದ್ದರೆ ಅಥವಾ ನಿಮಗೆ ಬೇಜಾರಾಗಿದ್ದರೆ ಅಥವಾ ನಿಮ್ಗೆ ಯಾರಾದರೂ ಏನಾದರೂ ಹೇಳಿ ನಿಮ್ಮ ಮನಸ್ಸಿಗೆ ಏನಾದರೂ ನೋವಾಗಿದ್ದರೆ ನಿಮ್ಮ ಮನಸ್ಸು ಬಂದ್ಬಿಟ್ಟು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರುತ್ತೆ. ನೀವು ಅದನ್ನು ಏನು ಮಾಡಿದರೂ ಸ್ಟಾಪ್ ಮಾಡೋದಕ್ಕೆ ಆಗೋದಿಲ್ಲ. ಅದರಿಂದ ನಿಮ್ಗೇನು ಪ್ರಯೋಜನವೂ ಇರೋದಿಲ್ಲ, ಆದರೂ ಯೋಚನೆ ಮಾಡ್ತಾ ಇರ್ತೀರಿ. ಆಗ ನೀವು ಏನು ಮಾಡಬೇಕಂದ್ರೆ ಜಸ್ಟ್ ಎರಡು ನಿಮಿಷ ನೀವು ಸೈಲೆಂಟಾಗಿರಬೇಕು. ಅಂದರೆ ನಿಮ್ಮ ಮನಸ್ಸಿನೊಳಗಡೆ ಯಾವುದೇ ರೀತಿ ಯೋಚನೆಗಳು ಓಡಾಡಬಾರ್ದು. ಆ ರೀತಿ ಸೈಲೆಂಟಾಗಿದ್ದಾಗ್ಲೂ ಮತ್ತೆ ನಿಮ್ಮ ತಲೆಗೆ ಅದೇ ಯೋಚನೆ ಬರುತ್ತೆ. ನೀವು ಆದಷ್ಟು ಅದನ್ನು ದೂರ ಇಟ್ಟು ಎರಡು ನಿಮಿಷ ಸೈಲೆಂಟಾಗಿರೋದಕ್ಕೆ ಪ್ರಯತ್ನ ಪಡಿ. ಆ ಎರಡು ನಿಮಿಷ ಸೈಲೆಂಟಾಗಿದ್ದು ಹೊರಗಡೆ ಬಂದು ಮತ್ತೆ ನಿಮ್ಮದು ಏನು ಕೆಲಸಗಳಿದೆ ಅದನ್ನು ಮಾಡ್ಕೊಂಡು ಹೋಗ್ಬೋದು. ಆ ರೀತಿ ಮಾಡಿದಾಗ್ಲೂ ಮತ್ತೆ ನಿಮಗೆ ಅದೇ ಯೋಚನೆ ಬಂದೇ ಬರುತ್ತೆ. ಆ ಬಂದಾಗಲೂ ಸಹ ಮತ್ತೆ ನೀವು ಅದೇ ರೀತಿ ಒಂದು ಎರಡು ನಿಮಿಷ ಯಾವುದೇ ಯೋಚನೆ ಮಾಡದೆ ಜಸ್ಟ್ ನಿಮ್ಮ ಉಸಿರಿನ ಕಡೆ ಗಮನ ಕೊಡಿ. ಅದರಿಂದ ಹೊರಗಡೆ ಬಂದಾಗ ನಿಮಗೇನೋ ಒಂದು ಫ್ರೆಶ್ ಫೀಲ್ ಅನಿಸುತ್ತೆ. ಆ ಯೋಚನೆ ಪದೇ ಮತ್ತೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ನೀವು ನಿಮ್ಮ ಕೆಲಸಗಳನ್ನೇನು ಮಾಡ್ಕೊಂಡು ನೀವು ಸಂತೋಷವಾಗಿರ್ಬೋದು. ಇನ್ನು ಎರಡನೆಯದಾಗಿ, ಏನಾದರೂ ಒಂದು ಘಟನೆ ನಡೆದಿರುತ್ತೆ ಅಥವಾ ಒಂದು ದುಃಖದ ಪರಿಸ್ಥಿತಿ ಇರುತ್ತೆ. ಆಗ ಮೊದಲಿಗೆ ನಮ್ಮ ಮನಸ್ಸಲ್ಲಿ ಮೂಡೋದೇ ನಕಾರಾತ್ಮಕ ಊಹೆಗಳು. ನಾವು ಏನೇನನ್ನೋ ಊಹೆ ಮಾಡ್ಕೊಳ್ತಾ ಇರ್ತೀರಿ, ಏನೋ ಒಂದು ಕೆಟ್ಟದಾಗ್ಬೋದು, ಈ ಥರ ಆ ನಕಾರಾತ್ಮಕ ಊಹೆಗಳು ನಮ್ಮ ಮನಸ್ಸೊಳಗಡೆ ಭಯ ಮತ್ತು ದುಃಖನ ಇನ್ನೂ ಜಾಸ್ತಿ ಮಾಡುತ್ತೆ. ಉದಾಹರಣೆಗೆ ನಿಮ್ಮ ಮನೇಲಿ ಯಾರಾದರೂ ಹೊರಗಡೆ ಹೋಗಿರ್ತಾರೆ, ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ತಂದೆ ತಾಯಿಯರು ಆಗಿರ್ಬೋದು, ಅಥವಾ ಗಂಡ ಹೆಂಡತಿ ಯಾರಾದರೂ ಆಗಿರ್ಬೋದು. ಹೊರಗಡೆ ಹೋದಾಗ ಏನು ಅನಿಸುತ್ತೆ ಅಂದರೆ, ಅವ್ರು ಸಾಯಂಕಾಲ ಬರೋದು ಲೇಟ್ ಆದರೆ ಅವ್ರಿಗೆ ಏನಾದರೂ ಆಗಿದೆಯೇನೋ, ಏನಾದರೂ ಕೆಟ್ಟದಾಗಿರುತ್ತೆ ಅನ್ನೋ ಒಂದು ನೆಗೆಟಿವ್ ಥಾಟೇ ಮೊದಲಿಗೆ ನಮ್ಮ ಮನಸ್ಸಿಗೆ ಬರುತ್ತೆ. ಈ ರೀತಿ ಒಂದು ನೆಗೆಟಿವ್ ಥಾಟ್ ಬಂದಾಗ ಏನಾಗುತ್ತೆ ಅಂದರೆ ನಮ್ಮೊಳಗಡೆ ಇನ್ನೂ ಭಯ ಮತ್ತು ದುಃಖ ಎರಡೂ ಅನ್ನೋದು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಆ ಟೈಮಲ್ಲಿ ಆ ನಕಾರಾತ್ಮಕ ಏನು ಯೋಚನೆ ಮಾಡಬಾರ್ದು, ಊಹೆ ಮಾಡ್ಕೊಳ್ಬಾರ್ದು. ಯಾಕಂದರೆ ವಾಸ್ತವವಾಗಿ ಅದಾಗಿರೋದಿಲ್ಲ. ಅದಕ್ಕೋಸ್ಕರ ಒಂದು ಎರಡು ನಿಮಿಷ ಆ ಒಂದು ನಿಮ್ಮ ಊಹೆಗಳಿಗೆ ಬ್ರೇಕ್ ಹಾಕಿ ಒಂದು ಎರಡು ನಿಮಿಷ ಏನು ನಕಾರಾತ್ಮಕವಾಗಿ ಯೋಚನೆ ಮಾಡದೆ ಏನಾದರೂ ಒಳ್ಳೆಯದೇ ಆಗಿರುತ್ತೆ ಅಂತ ಅಂದ್ಬಿಟ್ಟು ನೀವು ಯೋಚನೆ ಮಾಡಿದಾಗ ನಿಮ್ಮೊಳಗಡೆ ಇರುವ ಆ ದುಃಖ ಅಥವಾ ಭಯ ಅನ್ನೋದು ಕಡಿಮೆ ಆಗುತ್ತೆ, ನೀವು ಸಂತೋಷವಾಗಿರ್ಬೋದು. ಇನ್ನು ಮೂರನೇದಾಗಿ, ನಿಮ್ಮ ದುಃಖ ಏನೇ ಇರಲಿ ಅಥವಾ ನಿಮ್ಮ ಅಸಂತೋಷಕ್ಕೆ ಕಾರಣಗಳ ಏನೇ ಇರಲಿ, ಅದರ ಬಗ್ಗೆ ನೀವು ಯೋಚನೆ ಮಾಡ್ತಾ ಕುತ್ಕೊಂಡಿದ್ದಷ್ಟು ಅದು ಇನ್ನೂ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಅದರಿಂದ ಬೇರೆ ಯಾರಿಗೆ ಏನು ಪ್ರಯೋಜನ ಆಗುತ್ತೋ ಅಥವಾ ನಷ್ಟ ಆಗುತ್ತೋ ಗೊತ್ತಿಲ್ಲ, ಬಟ್ ಅದ್ರ ಬಗ್ಗೆ ನೀವು ಅತಿಯಾಗಿ ಯೋಚನೆ ಮಾಡ್ತಾ ಕುಂತರೆ ಖಂಡಿತವಾಗಿಯೂ ನಿಮಗೆ ಅದು ನಷ್ಟನೇ. ಅದಕ್ಕೋಸ್ಕರ ನಿಮ್ಗೆ ಯಾವುದೇ ಒಂದು ಕಷ್ಟದ ಪರಿಸ್ಥಿತಿ ಇದ್ರೂ ಹಿಂದೆ ಯಾವಾಗಲೂ ನಿಮಗೊಂದು ಸಂತೋಷದ ಪರಿಸ್ಥಿತಿ ಅನ್ನೋದು ನಿಮಗಿರುತ್ತೆ. ಆ ಸಂದರ್ಭ ಏನೋ ಒಂದು ಪಡ್ಕೊಂಡಿರ್ತೀರ, ಅದರಿಂದ ನಿಮ್ಗೆ ಸಂತೋಷ ಆಗಿರುತ್ತೆ. ಒಂದು ಎರಡು ನಿಮಿಷ ಅದನ್ನು ನೀವು ಮೆಲುಕಾಕಿ ಈ ಇರೋ ಒಂದು ಪರಿಸ್ಥಿತಿಯ ಯೋಚನೆ ಬಿಟ್ಟು ಆ ಸಂತೋಷದ ಬಗ್ಗೆ ಯೋಚನೆ ಮಾಡಿ, ಆಗ ನೀವು ಸಂತೋಷವಾಗಿರ್ತೀರ. ಅಥವಾ ಮುಂದೆ ನಿಮ್ಗೇನೋ ಒಂದು ಆಗಬೇಕು, ನಿಮಗೇನೋ ಒಂದು ಆದರೆ, ನಿಮಗೇನೋ ಒಂದು ಸಿಕ್ಕಿದರೆ ನೀವು ಸಂತೋಷವಾಗಿರ್ತೀರ. ಆ ರೀತಿಯ ಒಂದು ಘಟನೆನ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ ರೀತಿ ನನಗೆ ಸಿಕ್ಕಿದೆ, ನಾನು ತುಂಬ ಖುಷಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ ಅಂತಂದಾಗ, ಸೊ ಒಂದು ಎರಡು ನಿಮಿಷ ಈ ರೀತಿ ಥಿಂಕ್ ಮಾಡಿ ನೀವು ಯೋಚನೆ ಬಂದಾಗ ನಿಮ್ಮ ಮನಸ್ಸು ಒಂಥರ ಸಂತೋಷವಾಗಿರುತ್ತೆ. ಈಗಿರೋ ಒಂದು ಕಷ್ಟದ ಪರಿಸ್ಥಿತಿ ಇರ್ಬೋದು ಅಥವಾ ಈಗಿರೋ ಒಂದು ಅಸಂತೋಷದ ಬಗ್ಗೆ ನೀವು ಅಥವಾ ಬೇಜಾರ ಬಗ್ಗೆ ನೀವು ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಈ ರೀತಿಯ ಒಂದು ಎರಡು ನಿಮಿಷ ರೂಲ್ನ ನೀವು ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಂಡ್ರೆ ನಿಮ್ಗೆ ಯಾವುದೇ ರೀತಿಯ ಒಂದು ದುಃಖದ ಪರಿಸ್ಥಿತಿ ಇರ್ಬೋದು ಅಥವಾ ಡಿಪ್ರೆಷನ್ ಇರ್ಬೋದು, ಏನೇ ಇದ್ರೂ ಅದರಿಂದ ನೀವು ಹ್ಯಾಪಿ ಮೂಡಿಗೆ ಬರ್ತೀರಿ. ಯಾವುದೇ ಒಂದು ಘಟನೆಗಳು ಅಥವಾ ದುಃಖದ ಘಟನೆ ಏನೋ ಆಗಲಿ, ಅದು ಪ್ರತಿಯೊಬ್ಬರಲ್ಲೂ ಜೀವನದಲ್ಲೂ ಇರುತ್ತೆ, ಅದು ಸರ್ವೇ ಸಾಮಾನ್ಯ. ಅದರ ಬಗ್ಗೆನೇ ನೀವು ಯೋಚನೆ ಮಾಡ್ತಾ ಕೂರ್ತೀರಿ, ಖಂಡಿತವಾಗಿ ಏನೂ ಪ್ರಯೋಜನ ಇಲ್ಲ. ಆದಷ್ಟು ಬೇಗ ನಾವು ಅದರಿಂದ ಹೊರಗಡೆ ಬಂದ್ರೇ ನಮಗೆ ಜೀವನದಲ್ಲಿ ಮುಂದಿನ ದಾರಿಗಳು ಅನ್ನೋದು ಕಾಣಿಸುತ್ತೆ. ಅದಕ್ಕೋಸ್ಕರ ನಿಮಗೆ ಯಾವುದೇ ರೀತಿಯ ಒಂದು ಪರಿಸ್ಥಿತಿ ಇದ್ದರೂ ಆದಷ್ಟು ಅದರಿಂದ ಬೇಗ ಹೊರಗಡೆ ಬರೋದಕ್ಕೆ ನೀವು ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ನೀವು ನಿಮ್ಮ ಲೈಫಲ್ಲಿ ಸುಖ ಸಂತೋಷವಾಗಿರ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.